ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ಇವತ್ತು ವೆದರಲ್ಲಿ ಹೇಳ್ತಾ ಇದ್ದೆ Snow ಬೀಳತ್ತೆ ಅಂತ ಹೇಳಿ. Snow ಮಿನಿಮಮ್ ಅಂದರೆ ಒಂದು ಮೂರಿಂದ ನಾಲ್ಕು ಇಂಚಸ್ ಬೀಳತ್ತಂತೆ. ಹಾಗೆಯೇ ಟೆಂಪ್ರೇಚರ್ ಮಾತ್ರ ತುಂಬಾ ಡ್ರಾಪ್ ಆಗುತ್ತಂತೆ. ಅಂದರೆ ಚಳಿ ಅಂದರೆ ಈಗ ಒಂದು ಐದು ವರ್ಷದಿಂದ ಇಷ್ಟು ಚಳಿ ಯಾವತ್ತೂ ಆಗಿಲ್ಲ newjerseyಯಲ್ಲಿ, ಅದಕ್ಕೆ ಆ ಥರ ಹೇಳಿದ್ದಾರೆ ಫೋರ್ಕಾಸ್ಟಲ್ಲಿ. ಸೊ ನಮಗೆ ಈ ತುಂಬಾ ಚಳಿ ಇರುತ್ತೆ, ಹಾಗಾಗಿ ವಿಂಡೂ ತುಂಬ ಇರುತ್ತೆ. ಹಾಗೆ ಜಾಸ್ತಿ ಹೊರಗಡೆ ಹೋಗಬೇಡಿ ಎಲ್ಲೂ, ಸ್ವಲ್ಪ ಸ್ಟೇ ವಾರ್ಮ್ ಅಂತ ಹೇಳಿ ವೆದರ್ ಬಂದಿದೆ. ಸೊ ಹಾಗಾಗಿ ನೋಡೋಣ ಇವಾಗ ಹೊರಗಡೆ ಹೇಗಿದೆ ವಾತಾವರಣ, ಹಾಗೆಯೇ Snow ಬಿದ್ದ ಮೇಲೆ ಯಾವ ಥರ ಇರುತ್ತೆ. ಸೊ ನಾವು ಹೊರಗಡೆ ಹೋಗೋದಾದರೆ ಹೇಗೆ ಹೋಗಬೇಕು, ಸೊ ಅದಕ್ಕಿಂತ ಮುಂಚೆ ಕಾರೆಲ್ಲ ಎಷ್ಟು Snow ಇರುತ್ತೆ, ಅದನ್ನು ಹೆಂಗೆ ಕ್ಲೀನ್ ಮಾಡ್ತೀವಿ, ಸೊ ಇಂಥದ್ರ ಬಗ್ಗೆ ಕೆಲವೊಂದು ವಿಷಯಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ.
ನೋಡಿ ಈಗ ವೆದರ್ ಎಷ್ಟು ಕೂಲಾಗಿದೆ ಅನ್ನಿಸ್ತಾ ಇದೆ. ಅಂದರೆ ಏನು ಆಗೋದೇ ಇಲ್ವೇನೋ ಅನ್ನೋ ಥರ ಒಂಥರ ಪ್ರಶಾಂತವಾಗಿದೆ. ಸ್ವಲ್ಪ ಮಳೆ ಬಂದಿದೆ, ಹಾಗೆಯೇ ಟೆಂಪ್ರೇಚರ್ ಕೂಡ ಒಂದು ಎರಡರಿಂದ ಮೂರು ಡಿಗ್ರಿ ಇದೆ. ಹಾಗಾಗಿ ನಮಗೆ ಅಷ್ಟು ಚಳಿ ಅನಿಸ್ತಾ ಇಲ್ಲ. ಬಟ್ ಈ ಥರ ಇರೋದು Snow ಬಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ಹೇಳಿ ನೋಡೋಣ.
ನೋಡಿ ಎಷ್ಟು ಎತ್ತರ Snow ಬಿದ್ದಿದೆ. ಆ್ಯಕ್ಚುಲಿ ರಾತ್ರಿಯಿಂದ ಚೆನ್ನಾಗಿ ಬಿದ್ದಿದೆ ರಾತ್ರಿ ಎಲ್ಲ. ಸೊ ನೋಡ್ತಾ ಇರ್ಬೋದು ರೋಡ್ ಆಲ್ರೆಡಿ ಕ್ಲಿಯರ್ ಆಗಿದೆ. ಅಂದರೆ ಅವರು ರಾತ್ರಿ ಹನ್ನೆರಡು ಗಂಟೆಗೆ ಆಲ್ಮೋಸ್ಟ್ ಕ್ಲಿಯರ್ ಮಾಡೋಕ್ಕೆ ಬಂದಿದ್ದರು, ಸೌಂಡ್ ಕೇಳಿಸ್ತಾ ಇತ್ತು. ಬಟ್ ಕತ್ತಲಾಗಿರೋದ್ರಿಂದ ನೋಡೋಕ್ಕಾಗಲಿಲ್ಲ. ಸೊ ಈ ವಿಂಟರಲ್ಲಿ ಒಂಥರ ಚೆನ್ನಾಗಿರುತ್ತೆ. ಬಟ್ ಏನಂತಂದರೆ ಚಳಿ ಇವಾಗ ಅನಿಸಲ್ಲ, ಅಂದರೆ ಈ Snow ಬಿದ್ದಿದ್ದ ಟೈಮಲ್ಲಿ ಚಳಿ ಅನಿಸಲ್ಲ. ಬಟ್ ಇದಾದಮೇಲೆ ಈ ಇಡೀ ದಿನ ಕಳೆಯೋದಿದೆಲ್ಲ ರಾತ್ರಿ ಅಷ್ಟೊತ್ತಿಗೆ ತುಂಬಾ ಚಳಿ ಆಗುತ್ತೆ. ಯಾಕಂದರೆ ಇದ್ರ ಮೇಲಿಂದ ಗಾಳಿ ಬೀಸ್ತಾ ಇರುತ್ತಲ್ಲ, ತುಂಬ ಚಳಿ ಆಗುತ್ತೆ. ಹಾಗೇನೆ ನೋಡ್ತಾ ಇರ್ಬೋದು, ಇದು ಸ್ವಲ್ಪ Snow ಬಿದ್ದು ಸ್ವಲ್ಪ ಉದುರು ಉದುರಾಗಿ ಬಿದ್ದಿದೆ. ಸೊ ತುಂಬ ಕಲೆಕ್ಟ್ ಆಗಿದೆ. ಹಾಗೆಯೇ ಬಿಸಿಲು ಬೇರೆ ಇರೋದ್ರಿಂದ ಫುಲ್ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇದನ್ನು ಕ್ಲಿಯರ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಬಿಸಿಲು ಎಷ್ಟು ಚೆನ್ನಾಗಿ ಬೀಳುತ್ತೋ ಅಷ್ಟರೊಳಗೆ ಏನಾದರೂ Snow ಕರಗಿದ್ರೆ ಒಳ್ಳೆಯದು. ಬಟ್ ಕರಗಲಿಲ್ಲ ಅಂತಂದರೆ ಅದು ಎಲ್ಲಾದರೂ ನೆರಳು ಬಿದ್ದಿರುತ್ತಲ್ಲ, ಒಂದು ಸೈಡ್ ಬಿಸಿಲು ಇನ್ನೊಂದು ಸೈಡ್ ನೆರಳು. ಸೊ ಬಿಸಿಲಿರೋ ಕಡೆಗಿನ ಕರಗುತ್ತೆ, ಬಟ್ ಬಿಸಿಲು ಇಲ್ಲದ ಕಡೆಗೆ ತುಂಬಾ ಒಂಥರ ಗಟ್ಟಿ ಐಸ್ ಆದಂಗೆ ಆಗುತ್ತೆ. ಆಮೇಲೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ, ಒಂಥರ ಟ್ರಾನ್ಸ್ಪರೆಂಟ್ ಕಲರ್ ಆಗಿಬಿಡುತ್ತೆ, ಬ್ಲ್ಯಾಕ್ ಐಸ್ ಥರ ಆಗಿಬಿಡುತ್ತೆ. ಅದು ಸ್ವಲ್ಪ ತುಂಬ ಡೇಂಜರಸ್ ನಮಗೆ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ರೋಡು ಆಲ್ಮೋಸ್ಟ್ ಕ್ಲಿಯರ್ ಮಾಡಿದ್ದಾರೆ, ಬಟ್ ಸ್ಟಿಲ್ ಏನಾಗಿದೆ, ಅಷ್ಟು ಕ್ಲಿಯರಾಗಿ ನಮಗೆ ಟಾರ್ ರೋಡು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಯಾಕೆಂತಂದರೆ ಅದು ಅಂಟ್ಕೊಂಡ್ಬಿಟ್ಟಿದೆ ರೋಡಿಗೆ, ಹಾಗಾಗಿ ಟಾರ್ ರೋಡ್ ಕಾಣಿಸ್ತಾ ಇಲ್ಲ. ಇಂಥ ಟೈಮಲ್ಲಿ ಸ್ವಲ್ಪ ಡೇಂಜರ್ ಇರುತ್ತೆ ಆ ಜಾಗದಲ್ಲಿ ನಾವು ಓಡಾಡೋದು, ಅಂದರೆ ನಡ್ಕೊಂಡು ಹೋಗೋರಿಗೆ ತುಂಬ ಡೇಂಜರು. ಈವನ್ ಕಾರ್ಗಳು ಸಹಿತ ವೀಲು ಸ್ಕಿಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ ಇವಾಗ ಆ್ಯಕ್ಚುಲಿ ಹೆಂಗೆ ಸ್ನೋ ಇಂದ ತುಂಬೋಗಿದೆ ಕಾರು. ಆ್ಯಕ್ಚುಲಿ ಬಿಸಿಲಿಗೆ ಅಪೋಸಿಟ್ ಇಟ್ಟರು ಕರಗೇ ಇಲ್ಲ ಇವತ್ತು. ಸೊ ಅದಕ್ಕೋಸ್ಕರ ನಾನು ಬೆಳಗ್ಗೆ ಎಲ್ಲ ಕರಗತ್ತೆ ಅಂತ ಬಂದೇ ಇರಲಿಲ್ಲ, ಇವಾಗ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೇಕು, ಕೆಲವೊಬ್ಬರೆಲ್ಲ ಕ್ಲೀನ್ ಮಾಡಿದ್ದಾರೆ, ಬಟ್ ಕೆಲ್ ನಾನು ಕ್ಲೀನ್ ಮಾಡಿಲ್ಲ. ಸೊ ಈಗ ನಂಗೆ ಹೊಡ್ತಾ ಬೀಳುತ್ತೆ. ಸೊ ಎಲ್ಲ ರೆಡಿಯಾಗಿ ಬಂದಿದ್ದೀನಿ ಕ್ಲೀನ್ ಮಾಡಲಿಕ್ಕೆ ಅಂಥೇಳಿ. ಸೊ ನೋಡುವ ಎಷ್ಟೊತ್ತು ತಗೊಳುತ್ತೆ, ಹೆಂಗಿದೆ, ಸೊ ಇದೆಲ್ಲ ಜಲ್ದಿ ಹೋಗುತ್ತಾ ಇಲ್ವಾ ಅಂತ ಹೇಳಿ ನೋಡ.
ಬೆಳಗ್ಗೆ ಎಲ್ಲ Snow ಬಿದ್ದು, I mean ರಾತ್ರಿ ಬೆಳಗ್ಗೆ ಎಲ್ಲ Snow ಬಿದ್ದು ಇವಾಗ ಸ್ಟಾಪ್ ಆಗಿದೆ ಮಧ್ಯಾಹ್ನಕ್ಕೆ. ನೋಡ್ತಾ ಇರ್ಬೋದು ಸಂಜೆ ಆಗಿದೆ, ಇವಾಗ ಬಂದಿದ್ದೀವಿ ನಾವು. ಕಾರ್ ಮೇಲಿಂದೆಲ್ಲ ತೆಗಿಯೋಣ Snow, ಯಾಕಂದರೆ ಮತ್ತೆ ನಾಳೆಗೆಲ್ಲ ರೆಡಿ ಆಗಬೇಕಲ್ಲ ಹೊರಡಲಿಕ್ಕೆ. ಅದಕ್ಕೆ ನಾನು ಹೇಳ್ದೆ ಅವಳಿಗೆ ಬೇಡ, ಆಗೋದಿಲ್ಲ, ಚಳಿ ತುಂಬ ಇದೆ, ಹಾಗೆಯೇ ಸ್ನೋನು ತುಂಬ ದಪ್ಪ ಬಿದ್ದಿದೆ, ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ನಾನು ಬರ್ತೀನಿ ಕ್ಲೀನ್ ಮಾಡ್ತೀನಿ ಅಂದ್ಲು. ಬಟ್ ಒಂದು ಕಾರ್ ಒಂದು ಸ್ವಲ್ಪ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅವಳ ಕೈ ಬೆರಳುಗಳೆಲ್ಲ ತುಂಬಾ ನೋವಾಗಿ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಅವಳು ಇಲ್ಲ ನಾನು ಹೊರಡ್ತೀನಿ ಹೋಗ್ತೀನಿ ಮನೆಗೆ ಅಂತೇಳಿ ಅವಳು ಹೋದ್ಲು. ಸೊ ನೋಡ್ತಾ ಇರ್ಬೋದು ನಾನು ಒಬ್ಬಳೇ ಕ್ಲೀನ್ ಮಾಡ್ತಾಯಿದ್ದೀನಿ ಕಾರ್ ಮೇಲೆ. ಮತ್ತು ಮುಂದ್ಗಡೆನೂ ಸ್ವಲ್ಪ ಕ್ಲೀನ್ ಮಾಡಬೇಕಾಗುತ್ತೆ, ಯಾಕಂದರೆ ನಾವು ಮುಂದೆ ಮೂವ್ ಆಗಬೇಕು, ಅದಕ್ಕೋಸ್ಕರ. ಸೊ ಸೈಡಿಗೆಲ್ಲ ಏನು ಎರಡು ಕಾರ್ ಮಧ್ಯದಲ್ಲಿರೋ ಸ್ಪೇಸೆಲ್ಲ ಅವರೇ ಕ್ಲೀನ್ ಮಾಡ್ತಾರೆ, ಕ್ಲಿಯರ್ ಮಾಡ್ತಾರೆ ಇದ್ರವ್ರು ಬಂದುಬಿಟ್ಟು ಕಮ್ಯುನಿಟಿಯವರು. ಹಾಗೆ ನಾನು ನೋಡ್ತಾ ಇರ್ಬೋದು ಕಾರು ಬೆಳಗ್ಗೆಯಿಂದ ಎಲ್ಲ ಕರಗಿ ಇಳಿದು ಇಳಿದು ಅದು ಹೆಂಗೆ ಫುಲ್ ಐಸ್ ಕ್ಯೂಬ್ ಹೆಂಗೆ ನಿಂತಿದೆ ಅಂಥೇಳಿ ಫುಲ್ ಆಶ್ಚರ್ಯ ನಮಗಂತೂ ನೋಡಿ. ತುಂಬಾ ಅಂದರೆ ಯಾವ ಯಾವ ಲೆವೆಲಿಗೆ ಚಳಿ ಇದೆ ಅಂಥೇಳಿ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ.
ನೋಡ್ತಾ ಇರ್ಬೋದು ಕಾರೆಲ್ಲ ಇಷ್ಟು ಕ್ಲೀನ್, ಅಂದರೆ ಇಷ್ಟು ಮಟ್ಟಿಗೆ ಕ್ಲೀನಾಗಿದೆ. ಆದರೆ ಇದು ಸ್ವಲ್ಪ ಗಟ್ಟಿ ಇದೆ, ಉದುರು ಉದುರಾಗಿ ಬಿದ್ದಿರೋದ್ರಿಂದ ಬಿಸಿಲಿಗೆ ಸ್ವಲ್ಪ ಹಿಡಿದ್ಬಿಟ್ಟಿದೆ, ಗಟ್ಟಿ ಇದೆ, ಹಾಗಾಗಿ ಹೋಗ್ತಾಯಿಲ್ಲ. ಮೇ ಬಿ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಕ್ಲಿಯರ್ ಆಗ್ಬೋದು. ನೋಡಿ ಈ ಕಡೆ ಸೈಡ್ ಓಕೆ, ಬಟ್ ಆ ಕಡೆ ಸೈಡು ಸ್ವಲ್ಪ ಜಾಸ್ತಿ ಇದೆ. ಹಾಗೆಯೇ ನೆಲದ ಮೇಲೆ ಕೂಡ ಕ್ಲೀನ್ ಆದ ಆದಷ್ಟು ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನಾನು ನನ್ನ ಮಗಳು, ಬಟ್ ಹೋಗಿಲ್ಲ. ನೋಡೋಣ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಸೊ ನಾವು ಅವಳಿಗೆ ಸ್ಕೂಲಿಗೆ ಬಿಡೋ ಅಷ್ಟೊತ್ತಿಗೆ ಕ್ಲಿಯರ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೀವೀಗಿಲ್ಲಿ ನೋಡ್ತಾ ಇರ್ಬೋದು ಹೇಗೆ ಎಲ್ಲ ನೀರು ಇಳಿದು ಇಳಿದು ಯಾವ ರೀತಿ ಒಂಥರ ಗ್ಲಾಸ್ ಆದಂಗೆ ಆಗಿದೆ ನೋಡಿ ಇಲ್ಲಿ. ಓ ಮೈ ಗಾಡ್, ನಾವೇನಾದರೂ ಬೆಳಗ್ಗೆ ಆ್ಯಕ್ಚುಲಿ ಇದನ್ನ ನೋಡಿ ಹೊರಗೋಗೋಣ, ಸ್ವಲ್ಪ ಸ್ನೋ ಅಲ್ಲಿ ಆಟ ಆಡೋಕ್ಕೆ, ಮಗಳಿಗೆಲ್ಲ ಆಟ ಆಡ್ಸೋಕ್ಕೆ ಅಂದ್ಕೊಂಡ್ವಿ. ಆಮೇಲೆ ವೆದ್ ವಿಂಟರ್ ಅಡ್ವೈಸರಿ ಕೇಳಿ ಸುಮ್ಮನೆ ಆದ್ವಿ ಮನೇಲಿ. ಬಟ್ ನೋ ಇದನ್ನ ನೋಡಿದರೆ ಹೋಗದೇ ಇದ್ದಿದ್ದೇ ಬೆಟರ್ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಮೆಟ್ಲು ಫುಲ್ ಕ್ಲಿಯರ್ ಇದೆ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಉಪ್ಪ, ಇದೆಲ್ಲ ಉಪ್ಪಿದು, ಸ್ನೋ ಕರಗಿಸೋ ಉಪ್ಪಿದು. ಸೊ ಇದೆಲ್ಲ ಹಾಕ್ಬಿಟ್ಟಿರ್ತಾರೆ ಅಲ್ಲಿ ವಾಕ್ ಮಾಡೋ ಪಾತು ಇಂಥ ಹತ್ರ ಎಲ್ಲ. ಹಾಗಾಗಿ ಇದು ಕ್ಲಿಯರ್ ಇದೆ. ಬಟ್ ಬಾಕಿದೆಲ್ಲ ಎಲ್ಲೆಲ್ಲಿ ನಾವು ಯೂಸ್ ಮಾಡೋದಿಲ್ವ ರೆಗ್ಯುಲರಾಗಿ, ಅದೆಲ್ಲ ಉಪ್ಪು ಹಾಕಿಲ್ಲ, ಅದಕ್ಕೆ ಫುಲ್ ಫಿಲ್ಡ್ ಆಗಿದೆ. ಇಷ್ಟೆಲ್ಲ ಹಾಕೊಂಡೋದ್ರೂ ಅಷ್ಟು ದಪ್ಪ ಗ್ಲೌಸ್ ಇದ್ರೂ ತುದಿ ಬೆರಳುಗಳು ತುಂಬಾ ಉರಿತ, I mean ನೋವ್ತಾ ಇದ್ದಾವೆ. ನೋಡ್ತಾ ಇರ್ಬೋದು, ಸ್ವಲ್ಪ ತುದಿ ಬೆರಳುಗಳೆಲ್ಲ ಕೆಂಪಾಗಿದ್ದಾವೆ. ಹಾಗೇನೆ ಸ್ವಲ್ಪ ತುದಿ ಮೂಗು ಕೂಡ ಕೆಂಪಾಗಿದೆ. ಆ್ಯಕ್ಚುಲಿ ಅದು ನೋವು ತಡೆಯೋಕ್ಕಾಗ್ದೇ ನಾನು ಹಾಗೆ ಅರ್ಧಕ್ಕೆ ಬಿಟ್ಟು ಬಂದೆ. ಆ್ಯಕ್ಚುಲಿ ನನ್ನ ಮಗಳು ಅವಳಿಗೂ ತಡೆಯೋಕ್ಕಾಗ್ತಿರಲಿಲ್ಲ, ಹತ್ಕೊಂತ ಬಂದ್ಲು ಅವಳು. ಸೊ ಎಷ್ಟಿದೆ ಅಷ್ಟಕ್ಕೆ ಸಾಕಂಥೇಳಿ, ಎಷ್ಟು ಹೋಗುತ್ತೋ ಹೋಗಲಿ, ನಾಳೆಗೆ ಎಷ್ಟು ಕ್ಲಿಯರ್ ಆಗುತ್ತೋ ಆಗಲಿ ಅಂಥೇಳಿ ವಾಪಸ್ ಬಂದುಬಿಟ್ವಿ ಮನೆಗೆ. ಸೊ ಹೀಗಿರುತ್ತೆ ನಮ್ಮ ಅಮೇರಿಕಾದ ನ್ಯೂ ಜೆರ್ಸಿಯಲ್ಲಿ ನಮ್ಮ ವಿನ್ ವಿಂಟರ್ನ ಜೀವನ. ಸೊ ಈ ಇದಿಷ್ಟು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.